ಹಾಯ್, ಎರಡು ಮೂರು ದಿವಸ ಆಯಿತು ಲೋಡ್ ಇಲ್ಲದೆ ಮನೆಯಲ್ಲಿದೆ. ಇವತ್ತು ಹೊರಟೆ ಹೈದರಾಬಾದಿಗೆ ಲೋಡು, ಮಂಗಳೂರಿಂದ ಲೋಡು. ಹಂಗಾಗಿ ಇದು ಬೈಕಂಪಾಡಿ, ಬೈಕಂಪಾಡಿ ಅಂತಿಂದ ಮುಟ್ಟೆ. ಇನ್ನು ಇಲ್ಲಿ ಯೂ ಟರ್ನ್ ತಗೊಂಡು ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ತಮಿಳ್ನಾಡು ಗಾಡಿ ಲೋಡ್ ಆಗ್ತಾ ಇದೆ, ನೋಡ್ಬೋದು. ಇದರಲ್ಲಿ ತಂದು ಇಡೋದು. ಟೋಟಲ್ ನಲ್ವತ್ತು ಬೇರಲ್ಲಿ ಇದೆ ಅಂತೆ ಈ ಥರದ್ದು. ನಮ್ಮ ಕೂಲೂರು ಬ್ರಿಡ್ಜು, ಹಳೆಯ ಬ್ರಿಡ್ಜು, ಹೊಸದಾಗಿ ರೆಡಿ ಆಗ್ತಾ ಇದೆ. ಯಾವಾಗ ಆಗತ್ತೆ ಗೊತ್ತಿಲ್ಲ. ಇದು ಹಳೆಯ ಬ್ರಿಟಿಷರ್ ಕಾಲದ ಬ್ರಿಡ್ಜು. ಓ, ಇಷ್ಟು ಬೇಗ ಲೈಟ್ ಹಾಕೋರೆ? ಎಲ್ಲ ಕಡೆ ಇಲ್ಲ, ಒಂದೊಂದು ಲೈಟ್ ಹೋಗಿದೆ. ಇದು ನಮ್ಮ ಅರವಿಂದ್ ಮೋಟರ್ಸ್. ಜಸ್ಟ್ ಒಂದು ಚೆಕಪ್. ಚೆಕಪ್ಗಿಂತಲೇ ಬಂದವನಿಗೆ ಗೇರ್ ಬೆ ಬಾಕ್ಸ್ ಬಿಚ್ಚು ಅಂತ ಕೆಲಸ ಸಿಕ್ತು. ನಾನು ಗೇರ್ ಬಾಕ್ಸೇ ಬಿಚ್ಚಬೇಕು ಅಂತ ಹೇಳಿದ್ರು. ಹಾಗಾಗಿ ಶೋರೂಮಲ್ಲಿ ಗಾಡಿ ಇಟ್ಟೆ. ಯಾಕಂದರೆ ಗೇರ್ ಫುಲ್ ಟೈಟ್ ಆಗಿತ್ತು, ಬಿಚ್ಚಲೇಬೇಕು ಅಂತ ಹೇಳಿದ್ರು. ಹಂಗಾಗಿ ಬಿಚ್ಚೋಣ ಅಂತೇಳಿ ಗಾಡಿ ಅಲ್ಲೇ ಬಿಟ್ಟೆ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಹಾಯ್, ಎರಡು ಮೂರು ದಿವಸ ಆಯಿತು ಲೋಡ್ ಇಲ್ಲದೆ ಮನೆಯಲ್ಲಿದೆ. ಇವತ್ತು ಹೊರಟೆ ಹೈದರಾಬಾದಿಗೆ ಲೋಡು, ಮಂಗಳೂರಿಂದ ಲೋಡು. ಹಂಗಾಗಿ ಊರಿಂದ ಗಾಡಿ ತಗೊಂಡು ನೇರ ಹೊರಟೆ ಹೈದರಾಬಾದ್ ಕಡೆಗೆ ಅಂತ ಹೇಳ್ಕೊಂಡು. ಮಂಗಳೂರಲ್ಲಿ ಹೋಗಿ ಲೋಡ್ ಮಾಡಿಕೊಂಡು ಆಮೇಲೆ ಹೈದರಾಬಾದ್. ಈ ಸಲ ನನ್ನ ಪಯಣ ಹೈದರಾಬಾದಿಗೆ. ತುಂಬ ದಿವಸ ಆಯಿತು ಕೇರಳ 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 ಅಂತೇಳಿ, ಚೇಂಜ್ ಮಾಡೋಣ ಅಂತ ಹೇಳಿ ಹೈದರಾಬಾದ್ ಕಡೆಗೆ. ಹೈದರಾಬಾದಿಂದ ನೋಡಬೇಕು ಯಾವ ಕಡೆ ಸಿಗುತ್ತೆ ಅಂತೇಳಿ. ನಾನು ಎಲ್ಲಿ ಹೋದರೂ ಸಿಗೋದು ಕೇರಳಕ್ಕೇನೆ ಲೋಡು ಪುನಃ ಪುನಃ. ಏನು ಮಾಡೋದು ಹೇಳಿ, ನಮಗೆ ಕೇರಳ ಅಷ್ಟು ಗಟ್ಟಿ ಅಂಟ್ಕೊಂಡಿದೆ. ಇದು ಬೈಕಂಪಾಡಿ, ಬೈಕಂಪಾಡಿ ಅಂತಿಂದ ಮುಟ್ಟೆ. ಇನ್ನು ಇಲ್ಲಿ ಯೂ ಟರ್ನ್ ತಗೊಂಡು ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. Full U turn. ಮುಂದೋಗಿ ಪುನಃ ಲೆಫ್ಟಿಗೆ ಹೋಗ್ಬೇಕು. ಇಲ್ಲೇ ಲೆಫ್ಟ್ ತಗೊಂಡು ಹೋಗ್ಬೇಕು. ಗಾಡಿ ಹೋಗ್ಲಿ ಹೋಗ್ಲಿ. ಇಲ್ಲೊಬ್ರು ಊರಿನ ತರಕಾರಿ ಮಾರ್ತಾರೆ ನೋಡಿ, ಫುಲ್ ತರಕಾರಿ. ಬೈಕಂಪಾಡಿ ನಮ್ಮ ಬಡ್ಸ್ಕೇಲ್ ಹೋಗುವಂಥ ರಸ್ತೆ ಇದು. ಈ ಗೋಡನಿಂದ ಲೋಡು, ಒಂದು ಗಾಡಿ ಆಲ್ರೆಡಿ ಲೋಡ್ ಆಗ್ತಾ ಇದೆ. ಇದು ಹಸನಾಜಿ ಆ್ಯಂಡ್ ಕೋ ಕಂಪ್ನಿ ಆಪೋಸಿಟ್ ಇರುವಂಥ ರಸ್ತೆ. ಲೋಡಿಂಗ್ ಪಾಯಿಂಟ್ ನನಗೆ ಗಾಡೀಲಿ ತಂದಿಟ್ಟಿದ್ದೀನಿ, ಇಲ್ಲಿ ಲೋಡ್ ಆಗುತ್ತೆ.
ಹತ್ತು ಕಾಯಿ ಉಳಿತಲ್ಲ.
ಹತ್ತು ಬ್ಯಾರಲ್ ಕೂರುತ್ತಲ್ಲ, ಅದಕ್ಕೆ ಲೆಕ್ಕ ಮಾಡಿದ ಅಂದರೆ ಅದು
ನಿಮ್ದು ಯಾಕೆ ಗೊತ್ತಾ, ಡಬಲ್ ಕೆಲಸ ಆಗುತ್ತೆ. ಮತ್ತೆ ನಾವು ತಗೊಂಡ್ರೆ ಡಬಲ್ ಚಾರ್ಜ್ ಆಗುತ್ತೆ. ಅದಕ್ಕೆ ಇಲ್ಲಿ ನಿಂತು ಹಾಕ್ಸ್ಕೊಳ್ಳಿ.
ಅಲ್ಲ, ಇದರಲ್ಲೇ ನಲ್ವತ್ತು ಕೂರುತ್ತೆ.
ಅಲ್ಲ, ಕೂರಿದ್ರೆ ಇಲ್ಲಿ ನಿಂತು ಹಾಕ್ಸ್ಕೊಬಿಡಿ. ಡಬಲ್ ಹಾಕಿ ಕಿರು ಪರವಾಗಿಲ್ಲ.
ಹ್ಞೂ
ಮತ್ತೆ ನಿಮ್ಗೆ ಇಲ್ಲಿ ಗಾಡಿ ಪುಡಿಯೋದು ಒಳಗಡೆ ಬನ್ನಿ ಗೊತ್ತಾ,
ಹ್ಞೂ ಅಲ್ಲ, ನಾನು ಇದುವರೆಗೆ ಲೋಡ್ ಮಾಡಿದ್ದೇನೆ. ನಲ್ವತ್ತ ನಾಲ್ಕೇನೋ ತೊಗೊಂಡೋದು ನೆನಪಿದೆ.
ಅವು ಬ್ಯಾರಲ್ಲಿ ವ್ಯತ್ಯಾಸ ಇದೆ.
ಹಾಂ, ವ್ಯತ್ಯಾಸ ಇದೆ ಅಲ್ಲ, ಬಿ ಎಸ್ ಎಫ್.
ಕಬ್ಬಿಣ ಬ್ಯಾರಲ್ ಕಮ್ಮಿ ಬರ್ತದೆ, ಕಬ್ಬಿಣ ಬ್ಯಾರಲ್ ಕಮ್ಮಿ ಬರ್ತದೆ, ಇದು ಜಾಸ್ತಿ ಬರ್ತದೆ.
ಹಾಂ ಹ್ಞೂ ಹ್ಞೂ ಹಂಗೆ.
ಮತ್ತೆ ಇನ್ನೊಂದು ಆಯ್ತು,
ಅವರಿಗೆ ಡೌಟ್ ಅಂತೆ, ಇದರಲ್ಲಿ ಲೆವೆಲ್ ನಲ್ವತ್ತು ಬ್ಯಾರಲ್ ಕೂರುತ್ತಾ ಇಲ್ವಾ ಅಂತೇಳಿ. ಅದಕ್ಕೆ ಚೆಕ್ ಮಾಡೋಕ್ಕೆ ಅಳತೆ ಮಾಡಿಕೊಂಡು ಎಲ್ಲ ಮಾಡಿದ್ರು. ಪಾಪ ಅವರಿಗೂ ಡಬಲ್ ಡಬಲ್ ಕೆಲಸ ಆಗುತ್ತಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ತಾರೆ. ಹಾಂ, ಹತ್ತು ಬಂದರೆ ನಲ್ವತ್ತಾಯಿತು. ಅದೇ ತಮಿಳ್ನಾಡು ಗಾಡಿ ಲೋಡ್ ಆಗ್ತಾ ಇದೆ, ನೋಡ್ಬೋದು. ಅಂತಿಂತೂ ಗಾಡಿ ಲೋಡಿಂಗ್ ಚಾಲಾಯಿತು. ಇದುವೇ ಬ್ಯಾರಲು ಲೋಡ್ ಆಗ್ತಾ ಇರೋದು. ಇದರಲ್ಲಿ ತಂದು ಇಡೋದು. ಟೋಟಲ್ ನಲ್ವತ್ತು ಬ್ಯಾರಲ್ ಇದೆ ಅಂತೆ ಈ ಥರದ್ದು ನೋಡಿ.
ಈ ಬ್ಯಾರಲ್ನ ಎತ್ತಿ ಎತ್ತಿ ಬಿಸಾಡಬೇಕಾದ್ರೆ ನಾವು ಅಂದ್ಕೊಳ್ತೀವಿ ಈಸಿಯಾಗಿದೆ ಅಂತೇಳಿ. ಅದು ಇನ್ನೂರು ಲೀಟ್ರ್ ಬ್ಯಾರಲ್ ಅದು. ಅದನ್ನು ಎತ್ತಿ ಬಿಸಾಡಬೇಕಾದ್ರೆ ಅಷ್ಟೇ ವೆಯ್ಟ್ ಇದೆ ನೋಡಿ. ಲೆವೆಲ್ ಲೋಡ್ ಮಾಡೋರೆ ನನ್ನ ಗಾಡಿಗೆ. ಅಂತಿಂತೂ ನನ್ನ ಗಾಡಿ ಲೋಡ್ ಆಯಿತು.
ನನ್ನ ಗಾಡಿಗೆ ಲೋಡೆಲ್ಲ ಆಯಿತು, ಬಿಲ್ಲೆಲ್ಲ ಸಿಕ್ತು. ಇನ್ನು ಹೊರಡೋದೆ. ಸ್ವಲ್ಪ ಶೋ ಶೋರೂಮಿಗೆ ಒಂದ್ಸಲ ಹೋಗ್ಬೇಕು, ಯಾಕಂದರೆ ಚೂರು ಗೇರ್ ಟೈಟ್ ಇದೆ, ಏನಂತ ತೋರಿಸಿ ಹೋಗೋದು. ಲೋಡ್ ಬಂದುಬಿಟ್ಟು ಹೈದರಾಬಾದಿಗೆ, ಬೈಕಂಪಾಡಿಯಿಂದ ಲೋಡ್ ಆಗಿ ಬಿಲ್ಲೆಲ್ಲ ಕೈಗೆ ಸಿಕ್ತು. ಬೈಕಂಪಾಡಿಗೆ ಟಾಟಾ ಬಾಬಾ ಅಂತ ಹೇಳ್ಕೊಂಡು ಹೊರಟೆ. ನಮ್ಮ ಕೂಲೂರು ಬ್ರಿಡ್ಜು, ಹಳೆ ಬ್ರಿಡ್ಜು, ಹೊಸ್ದಾಗಿ ರೆಡಿ ಆಗ್ತಾ ಇದೆ, ಯಾವಾಗ ಆಗತ್ತೆ ಗೊತ್ತಿಲ್ಲ. ಇದು ಹಳೆ ಬ್ರಿಟಿಷರ್ ಕಾಲದ ಬ್ರಿಡ್ಜು. ಓ, ಇಷ್ಟು ಬೇಗ ಲೈಟ್ ಹಾಕವ್ರೆ. ಹಾಂ, ಎಲ್ಲ ಕಡೆ ಇಲ್ಲ, ಒಂದೊಂದು ಲೈಟ್ ಹೋಗಿದೆ. ನಾನು ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು ಶೋರೂಮಿಗೆ. Tata showroom, Aravind motors, Mangaluru. ಇದು ನಮ್ಮ ಅರವಿಂದ್ ಮೋಟರ್ಸ್. ಇಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಮಾತಾಡಬೇಕು. ಏನು ಮಾಡ್ತಾರೆ ಏನು ಗೊತ್ತಿಲ್ಲ, ಒಳಗೆ ಬಿಡ್ತಾರಾ ಇಲ್ಲ ಗೇಟ್ ಹಾಕವ್ರೆ. ಕರೆದ್ರು, ಹೋಗು ಒಳಗಡೆ. ಎಷ್ಟು ಚೆಕಪ್, ಜಸ್ಟ್ ಒಂದು ಚೆಕಪ್. Okay okay. Full ಗಾಡಿ ಇದೆ, ಯಾವ ಥರ ಗೊತ್ತಿಲ್ಲ, ಇವಾಗ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಇಲ್ಲೊಂದು ಗ್ಯಾಪ್ ಇದೆ, ಇಲ್ಲೇ ಹಾಕ್ಬಿಡೋಣ, ಇದೇ ಗ್ಯಾಪಲ್ಲಿ ಹಾಕ್ಬಿಡೋಣ. ಏನೋ ಫುಲ್ ಒಂದೇ ಕಡೆ
ಹಂಗೆ ನಾನು ಹೋಗಿ ಎಂಟ್ರಿ ಎಲ್ಲ ಮಾಡಿಸ್ಕೊಂಡು ಮೆಕ್ಯಾನಿಕನ್ನ ಕರ್ಕೊಂಡು ಬಂದೆ. ಅವರು ಚೆಕಪ್ ಮಾಡ್ತಾರೆ ನೋಡಿ, ಅಡಿಗೆ ಹೋಗಿ ಚೆಕಪ್ ಮಾಡ್ತಾರೆ. ಏನು ಪ್ರಾಬ್ಲಮ್, ಕ್ಲಚ್ ಪ್ಲೇಟ್ ಇದ್ದ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ನೋಡಬೇಕು ಅಂತೇಳಿ ಚೆಕಪ್ ಮಾಡಿದ್ರು. ಹಂಗೇನೆ ಗೇರ್ ಲಿವರ್ ಟಾಪ್ ಬಿಚ್ಚಿ ನೋಡಿದರು, ಗೇರ್ ಲಿವರಲ್ಲಿ ಏನಾದರೂ ಸ್ಲ್ಯಾಕ್ ಇದೆಯಾ ಅಂತ ನೋಡಬೇಕಾದ್ರೆ ಗೇರ್ ಲಿವರಲ್ಲಿ ಸ್ಲ್ಯಾಕ್ ಇದೆ.
ಆಮೇಲೆ ಮೈನ್ ಮೆಕ್ಯಾನಿಕ್ ಬಂದು ಹೇಳಿದರು, ಯಾಕಂದರೆ ಇದು ಗೇರ್ ಲಿವರ್ದು ಸ್ಲ್ಯಾಕ್ ಮಾತ್ರ ಅಲ್ಲ, ಹಾಗೇನೆ ಗೇರ್ ಬಾಕ್ಸ್ ಬಿಚ್ಚಬೇಕು, ಗೇರ್ ಬಾಕ್ಸ್ ಇದು ಪ್ರಾಬ್ಲಮ್ ಇದೆ ಅಂತೇಳಿ. ಹಾಗಾಗಿ ಈ ಗಾಡಿನ ಅಲ್ಲೇ ಶೋರೂಮಲ್ಲಿ ಎರಡನೇ ನಂಬರ್ ಎರಡರಲ್ಲಿ ಇಟ್ಟು ನೋಡಿ ಗಾಡೀಲಿ ಇಟ್ಟಿದ್ದೀನಿ. ಗಾಡಿ ಬಿಟ್ಟು ನಾನೇನು ಮಾಡಿದೆ, ನನ್ನ ಸ್ನೇಹಿತನ ಗಾಡಿ ಇತ್ತು, ಅವ್ನ ಗಾಡಿಗೆ ಕಾಲ್ ಮಾಡಿದಾಗ ಅವ್ನು ಹೇಳ್ದ ನಾನು ಬರ್ತಾಯಿದ್ದೀನಿ, ಶೋರೂಮ್ ಹತ್ರ ಬರ್ತೀನಿ, ಪಿಕಪ್ ಮಾಡ್ಕೊಳ್ತೀನಿ ಅಂತ. ಹಾಗೆ ಶೋರೂಮಲ್ಲಿ ಇಟ್ಟೆ ಗಾಡಿ, ಲೋಡ್ ಗಾಡಿ, ನಾಳೆ ಸಾಯಂಕಾಲದ ಒಳಗೆ ಗಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಏನು ಮಾಡಿದೆ, ಸ್ನೇಹಿತನ ಜೊತೆ ಅವನ ಗಾಡಿಯಲ್ಲಿ ನಾನು ಊರಿಗೆ ಹೊರಟೆ. ಯಾಕಂದರೆ ಅವನು ಕೂಡ ಪುತ್ತೂರು ಹೋಗೋನೆ. ಇದು ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ. ಅಲ್ಲಿ ಬಂದು ಶೋರೂಮ್ ಹತ್ರದಿಂದ ಪಿಕಪ್ ಮಾಡಿಕೊಂಡು ಅವನ ಜೊತೆ ರಾತ್ರಿ ಮನೆ ಕಡೆಗೆ. ಟಾಟಾ ಬಾಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.